ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ ಗಳನ್ನ ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ನೋಡೋಣ ಇವತ್ತು ಯಾವೆಲ್ಲ ಅಪ್ಡೇಟ್ಗಳು ಬಂದಿದ್ದಾವೆ ತಿಳ್ಕೊಳ್ಳೋಣ. ಮುಂದುವರಿಯುವ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಇವತ್ತಿನ ನಮ್ಮ ನಿಫ್ಟಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು 130 ಪಾಯಿಂಟ್ಸ್ ಅಥವಾ 0.53% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ಸ್ವಲ್ಪ ಮಟ್ಟಿಗೆ ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು, ಅಂದ್ರೆ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಟ್ರೆಂಡ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಹಾಗೂ ಏಷ್ಯನ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ನೋಡೋದು ಓಪನಿಂಗ್ ಚೆನ್ನಾಗೇ ಇತ್ತು. 24,691 ಆಯ್ತು. ಯಾಕೆಂದ್ರೆ ನಿನ್ನೆ ಕ್ಲೋಸಿಂಗ್ ನೋಡಬಹುದು 620 ಇತ್ತು. ನೋಡಿದ್ರೆ 70 ಪಾಯಿಂಟ್ಸ್ ಅಪ್ ಅಲ್ಲಿ ಓಪನ್ ಆಯ್ತು. ನಂತರ ಇಮಿಡಿಯೇಟ್ಲಿ ಡೌನ್ ಕೂಡ ಆಯ್ತು. ಬಟ್ ಆ ನಂತರ ಅಲ್ಲಿಂದ ಒಳ್ಳೆ ಬೌನ್ಸ್ ಬ್ಯಾಕ್ ಮಾಡಿ ಮಧ್ಯೆ ನೋಡ್ಬೋದು 12 ಗಂಟೆ ಸುಮಾರಿಗೆ ತುಂಬಾ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು. ಇವತ್ತಿನ ಹೈ ಅನ್ನ ನೋಡಿದ್ರೆ ನೋಡ್ಬೋದು 24,899ರವರೆಗೂ ಕೂಡ ಹೋಗಿತ್ತು. ಆ ನಂತರ ಅಲ್ಲಿಂದ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಕ್ಲೋಸಿಂಗ್ 24,750ಕ್ಕೆ ಬಂದಿದೆ. ಅಂದ್ರೆ ಆಲ್ಮೋಸ್ಟ್ ಹೈಯಿಂದ 150 ಪಾಯಿಂಟ್ಸ್ ಡೌನ್ ಆಗಿದೆ ಅಂತಾನೆ ಹೇಳ್ಬೋದು ಇವತ್ತು. ಬಟ್ ಸ್ಟಿಲ್ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. 130 ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು 443 ಪಾಯಿಂಟ್ಸ್ ಅಥವಾ 0.55% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಸೇಮ್ ಚಾರ್ಟ್ ಪ್ಯಾಟರ್ನ್ ನಮಗೆ ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಒಳ್ಳೆ ಅಪ್ ಆಯ್ತು, ನಂತರ ಅಷ್ಟೇ ಒಳ್ಳೆ ಪ್ರಾಫಿಟ್ ಬುಕಿಂಗ್ ಕಂಡು ಬಂದು ಓವರ್ ಆಲ್ 443 ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಏನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ನೋಡಬಹುದು 0.42% ಪಾಸಿಟಿವ್ ಇದೆ. ಹಾಗೆ ನಿಫ್ಟಿ 100 ಅಲ್ಲಿ 0.51% ಪಾಸಿಟಿವ್ ಇದೆ. ನಿಫ್ಟಿ 200 0.54% ಪಾಸಿಟಿವ್ ಇದೆ. ನಿಫ್ಟಿ 500 0.56% ಪಾಸಿಟಿವ್ ಇದೆ. ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ above half percent positive performance ಬಂದಿದೆ ಇವತ್ತು. ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ಮಾತ್ರ ಬಿಲೋ ಹಾಫ್ ಪರ್ಸೆಂಟ್ ಇದೆ ಸ್ವಲ್ಪ ಮಟ್ಟಿಗೆ. ಓವರ್ ಆಲ್ ಡಿಸೆಂಟ್ ಪರ್ಫಾರ್ಮೆನ್ಸ್ ಬಂತು. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ 15 ಅಲ್ಲಿ ನೋಡಬಹುದು 0.63% ಪಾಸಿಟಿವ್ ಇದೆ. Mid cap 100 0.65% positive ಇದೆ. Mid cap 150 0.66% positive ಇದೆ. ಇಲ್ಲೂ ಕೂಡ more than half percent positive performance ಕಂಡು ಬಂದಿದೆ. ಹಾಗೆ ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ನಿಫ್ಟಿ ಸ್ಮಾಲ್ ಕ್ಯಾಪ್ 100 ಅಲ್ಲಿ 0.96% ಪಾಸಿಟಿವ್ ಇದೆ. Small cap 50 0.96% positive ಇದೆ. ಹಾಗೆ ಸ್ಮಾಲ್ ಕ್ಯಾಪ್ 250 0.66% ಪಾಸಿಟಿವ್ ಇದೆ. ಅಂದ್ರೆ large cap and mid cap ಹೋಲಿಸಿದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಒಟ್ಟಿನಲ್ಲಿ ಮಿಡ್ ಕ್ಯಾಪ್ ಅಲ್ಲೂ ಕೂಡ ಅಬೌವ್ ಹಾಫ್ ಪರ್ಸೆಂಟ್ ಇದೆ positive performance. Even large cap compare ಮಾಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಸ್ಮಾಲ್ ಕ್ಯಾಪ್ ಅಲ್ಲಿ ಅದಕ್ಕಿಂತ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಅಲ್ಲೂ ಕೂಡ ನೋಡಬಹುದು 0.54% ಪಾಸಿಟಿವ್ ಇದೆ. ಇಲ್ಲೂ ಕೂಡ more than half percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಅದು ಸ್ಮಾಲ್ ಕ್ಯಾಪ್ ಇರ್ಬೋದು, ಮಿಡ್ ಕ್ಯಾಪ್ ಇರ್ಬೋದು ಅಥವಾ ಲಾರ್ಜ್ ಕ್ಯಾಪ್ ಇರ್ಬೋದು, ಎಲ್ಲ ಕಡೆ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ 0.15% ಪಾಸಿಟಿವ್ ಇದೆ.
Financial services nearly half percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ ಅಲ್ಲೂ ಕೂಡ. ಆಟೋ ಸ್ವಲ್ಪ ಮಟ್ಟಿಗೆ ಇವತ್ತು ಸ್ಟ್ರಗಲ್ ಮಾಡಿದೆ, 0.1% ಡೌನ್ ಆಗಿದೆ. FMCG 0.18% up ಇದೆ. ಹಾಗೆ IT decent performance ಅನ್ನು ಮಾಡಿದೆ, 0.46% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮೀಡಿಯಾ ಸ್ವಲ್ಪ ಡೌನ್ ಆಗಿದೆ. ಮೆಟಲ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಇವತ್ತು, 0.59% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಫಾರ್ಮಾ ತುಂಬಾ ಚೆನ್ನಾಗಿದೆ, 1.28% ಅಪ್ ಆಗಿದೆ. PSU banks ಅಲ್ಲಿ ಡೌನ್ ಫಾಲ್ ಇದೆ, 0.58%. Private bank 0.1% down ಆಗಿದೆ. ರಿಯಾಲ್ಟಿನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 1.75% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ ರಿಯಾಲ್ಟಿನಲ್ಲಿ. ನಂತರ ಹೆಲ್ತ್ ಕೇರ್ ಇಲ್ಲೂ ಕೂಡ ಮೋರ್ ದನ್ 1% ಪಾಸಿಟಿವ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಫ್ಲಾಟ್ ಇದೆ. Oil and gas 0.26% up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವತ್ತು ರಿಯಾಲ್ಟಿನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಫಾರ್ಮಾ ಹಾಗೂ ಹೆಲ್ತ್ ಕೇರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ಮೋರ್ ದನ್ 1% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ, ನೋಡಬಹುದು. ಇನ್ನು IT sector ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಹಾಗೆ ಮೆಟಲ್ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಓವರ್ ಆಲ್ ಕೆಲವು ಸೆಕ್ಟರ್ಸ್ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ರೆ, ಕೆಲವು ಸೆಕ್ಟರ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಕೆಲವು ಪಾಸಿಟಿವ್, ಕೆಲವು ನೆಗೆಟಿವ್ ಇದೆ. ಬಟ್ ನೆಗೆಟಿವ್ ಇರುವಂತ ಕಡೆ ದೊಡ್ಡ ಮಟ್ಟದ ನೆಗೆಟಿವ್ ಪರ್ಫಾರ್ಮೆನ್ಸ್ ಏನಿಲ್ಲ. ಹಾಫ್ ಪರ್ಸೆಂಟ್ ಅಥವಾ slightly above half percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ PSU banks. ಅದೇ ಹೈಯೆಸ್ಟ್ ಡೌನ್ ಫಾಲ್ ಅಂತ ಹೇಳ್ಬೋದು. ಓವರ್ ಆಲ್ ಮತ್ತೊಮ್ಮೆ ಡಿಸೆಂಟ್ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಇವತ್ತು ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದಾವೆ ಒಂದ್ಸಲ ಕಣ್ಣಾಡ್ಸೋದಾದ್ರೆ, ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ನೋಡಬಹುದು, ಅಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ ನೋಡಬಹುದು, ಇಲ್ಲಿ ಏನ್ ದೊಡ್ಡ ಮಟ್ಟದ ರ್ಯಾಲಿ ಇಲ್ಲ. ಅಪ್ ಟು ಹಾಫ್ ಪರ್ಸೆಂಟ್ ವರೆಗೂ ಅಥವಾ ಅಬೌವ್ ಹಾಫ್ ಪರ್ಸೆಂಟ್ ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಸ್ ಅಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ, ನೋಡಬಹುದು. ಓವರ್ ಆಲ್ ಗ್ಲೋಬಲ್ ಕ್ಯೂಸ್ ಚೆನ್ನಾಗಿದೆ ಇವತ್ತು ಅಂತ ನೆಗೆಟಿವ್ ಏನಿಲ್ಲ. ಎಲ್ಲ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗಾಗಿ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಂತಾನೆ ಹೇಳ್ಬೋದು. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ಎಸ್ಪೆಷಲಿ ರೇರ್ ಅರ್ತ್ ಮ್ಯಾಗ್ನೆಟ್ ಬಗ್ಗೆ ಒಂದು ಸುದ್ದಿ ಬರ್ತಾ ಇತ್ತು. ಇದನ್ನ EV segment ಅಲ್ಲಿ ಬಳಸುವಂತ ಮೆಟೀರಿಯಲ್ ನೋಡಬಹುದು. China refuses to ease rare earth export control, adopting policy in line with international practices. EV segment ಗೆ ಇದು ಬ್ಯಾಡ್ ನ್ಯೂಸ್. ಈಗಾಗಲೇ ಲಾಸ್ಟ್ ವೀಕ್ ಇಂದ ಎರಡ್ ಮೂರ್ ಸಲ ನಾನು ಈ ಸುದ್ದಿಯನ್ನ ಕವರ್ ಮಾಡಿದ್ದೆ. ಹಲವಾರು ಕಂಪನೀಸ್ ಮ್ಯಾನೇಜ್ಮೆಂಟ್ ಇದ್ರ ಬಗ್ಗೆ ವರಿ ಮಾಡ್ಕೊಳ್ತಿದ್ದಾರೆ ಅಂತ. ಅಂದ್ರೆ ಇದು EV push ಅನ್ನ ಸ್ವಲ್ಪ ಹಿಂದಕ್ಕೆ ತಳ್ಳುತ್ತೆ. ಯೂಶಲಿ ಏನಾಗುತ್ತೆ, ಯಾವುದೇ ಒಂದು ದೇಶದ ಮೇಲೆ ಸಪ್ಲೈ ಚೈನ್ ಮೇಲೆ ನಾವು ಹೆವಿ ಡಿಪೆಂಡೆಂಟ್ ಆದ್ರೆ ಇದೇ ರೀತಿಯ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ, ಅದು ಯಾವಾಗಲಾದ್ರೂ ಒಂದ್ಸಲ. ಅದಕ್ಕಾಗಿನೇ ನಾವು ನಮಗೆ ಬೇಕಾಗಿರುವಂತ ರಾ ಮೆಟೀರಿಯಲ್ಸ್ ಅನ್ನ ಸಾಧ್ಯವಾದಷ್ಟು ನಾವೇ ಹುಡುಕೊಳ್ಬೇಕು. ಇಲ್ಲ ಅಂದ್ರೆ ಬೇರೆ ಬೇರೆ ದೇಶಗಳ ಜೊತೆ ಒಪ್ಪಂದಗಳನ್ನ ಮಾಡ್ಕೊಂಡು ತರಿಸ್ಕೊಳ್ಳೋದು ಬೆಟರ್ ಆಗುತ್ತೆ. ಯಾವುದೋ ಒಂದು ಕಂಟ್ರೀಸ್ ಮೇಲೆ ಡಿಪೆಂಡ್ ಆದ್ರೆ ಅವರೇನಾದ್ರೂ ಬೇಕಂತಾನೆ ಪ್ರೈಸ್ ಅನ್ನ ಜಾಸ್ತಿ ಮಾಡ್ಲಿಕ್ಕೋಸ್ಕರನೇ ಅಲ್ಲಿ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಆಗ್ಲಿಕ್ಕೆ ಶುರು ಆಗ್ತಾರೆ. ಅದು ಸಪ್ಲೈ ಚೈನ್ ಡಿಸ್ರಪ್ಷನ್ ಮಾಡೋದಲ್ಲದೆ ಪ್ರೈಸ್ ಅನ್ನು ಕೂಡ ಜಾಸ್ತಿ ಮಾಡುತ್ತೆ. ಚೈನಾದವರು ಮಾಡೋದು ಇದೇ ಕೆಲಸನೇ. ಸಾಧ್ಯವಾದಷ್ಟು ಗ್ಲೋಬಲ್ ಲೆವೆಲ್ ಅಲ್ಲಿ ಎಲ್ಲೆಲ್ಲ ರೇರ್ ಅರ್ತ್ ಮೆಟೀರಿಯಲ್ ಸಿಗುತ್ತೆ ಆ ದೇಶಗಳಲ್ಲಿ ಒಂದು ಆ ದೇಶಗಳಿಗೆ ಸಾಲವನ್ನ ಕೊಟ್ಟು ಅಲ್ಲಿನ ಗಣಿಗಳನ್ನ ತಮ್ಮ ತೆಕ್ಕೆಗೆ ತಗೊಳ್ತಾರೆ. ಇಲ್ಲ ಅಲ್ಲಿನ ಪೊಲಿಟಿಷಿಯನ್ಸ್ ಗೆ ಲಂಚವನ್ನ ಕೊಟ್ಟು ತಗೊಳ್ತಾರೆ. ಎರಡರಲ್ಲೊಂದನ್ನ ಮಾಡೇ ಮಾಡ್ತಾರೆ ಅವರು. ಆನಂತರ ಅಲ್ಲಿ ಗಣಿಗಾರಿಕೆ ಮಾಡಿ ತಮ್ಮ ಲಾಭವನ್ನ ಜಾಸ್ತಿ ಮಾಡ್ಕೊಳ್ತಾರೆ. ಅದನ್ನ ಎಲ್ಲಾ ಕಡೆ ಮಾಡ್ತಾ ಇದಾರೆ. ಯಾವ ದೇಶವನ್ನು ಇವರು ಬಿಟ್ಟಿಲ್ಲ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಆಫ್ರಿಕನ್ ಕಂಟ್ರೀಸ್, ಇವನ್ ಪಾಕಿಸ್ತಾನದ ಬಲೂಚಿಸ್ತಾನಲ್ಲೂ ಕೂಡ ಇವರು ಅದನ್ನೇ ಮಾಡ್ತಿರೋದು. ಬಟ್ ಕೆಲವು ಸಲ ಕೆಲವೊಂದು ರೇರ್ ಅರ್ತ್ ಮೆಟೀರಿಯಲ್ಸ್ ಎಲ್ಲ ಕಡೆ ಸಿಗೋದಿಲ್ಲ. ಸಿಗುವಂತ ಗಣಿಗಳನ್ನ ಈ ರೀತಿ ಇವರು ಅಕ್ವೈರ್ ಮಾಡ್ಕೊಂಡಿದ್ದಾಗ ಸಮಸ್ಯೆಗಳು ಸೃಷ್ಟಿ ಆಗುತ್ತೆ. ಈಗ ಅದೇ ಆಗ್ತಾ ಇರೋದು. ನೋಡೋಣ, ಇದಕ್ಕೆ ಏನಾದ್ರೂ ಬೇರೆ ದಾರಿಗಳನ್ನ ಇಂಡಸ್ಟ್ರಿ ಹುಡುಕೊಳ್ಳುತ್ತಾ ಅಂತ. ಇನ್ನು ಬೇರೆ ಷೇರುಗಳ ಕಡೆ ನಾವು ಬರೋದಾದ್ರೆ, ಮಾನ್ ಇಂಡಸ್ಟ್ರೀಸ್ ಇವತ್ತು ಫೋಕಸ್ ಅಲ್ಲಿತ್ತು. ಕಂಪನಿಗೆ ಸಂಬಂಧಪಟ್ಟಂತಹ ಸುದ್ದಿಯನ್ನು ನೋಡಬಹುದು. 1150 ಕೋಟಿ ಎಕ್ಸ್ಪೋರ್ಟ್ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಈ ಸುದ್ದಿಯ ಕಾರಣಕ್ಕಾಗಿ ಸ್ಟಾಕ್ ಫೋಕಸ್ ಇತ್ತು. ಈ ಸುದ್ದಿ ಬಂದ ತಕ್ಷಣ ಇಮಿಡಿಯೇಟ್ಲಿ ರಿಯಾಕ್ಷನ್ ಬಂತು. ನೋಡಬಹುದು ಯಾವ ರೀತಿ ಸ್ಪೈಕ್ ಕಂಡು ಬಂದಿದೆ ಅಂತ. ಆನಂತರ ಇಮಿಡಿಯೇಟ್ಲಿ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಅವರ ಅಬೌವ್ 0.5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಕಂಪನಿಗೆ ಬಂದಿರುವಂತಹ ಸುದ್ದಿ ಅಂತೂ ತುಂಬಾ ಒಳ್ಳೆ ಸುದ್ದಿ. 1150 ಕೋಟಿ ಆರ್ಡರ್ ಅಂದ್ರೆ ಸಣ್ಣ ಆರ್ಡರ್ ಏನಲ್ಲ. ನಂತರ ಟಾಟಾ ಮೋಟಾರ್ಸ್ ಕೂಡ ಫೋಕಸ್ ಅಲ್ಲಿತ್ತು. ಇಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಗೆ ಸಂಬಂಧಪಟ್ಟಂತೆ JLR sales data release ಆಗಿದೆ. ಡೌನ್ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಸೇಲ್ಸ್ ಡೌನ್ ಆಗಿದೆ. ಹಾಗಾಗಿ ಈ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಬರಲಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ ಫ್ಲಾಟಿಶ್ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಅಥವಾ ನೆಗೆಟಿವ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಇನ್ನು BEL, Bharat electronics limited ಕೂಡ ಫೋಕಸ್ ಅಲ್ಲಿತ್ತು. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂತು, ನೋಡಬಹುದು. ಇವತ್ತೇ ಬಂದಿರುವಂತಹ ಸುದ್ದಿ, 5/6/2025. BEL receives orders worth ₹2323 crores. 2200, sorry, 2323 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿರೋ ಬಗ್ಗೆ ಎಕ್ಸ್ಚೇಂಜ್ ಫೈಲಿಂಗ್ ಅಲ್ಲಿ ಕಂಪನಿ ತಿಳಿಸಿದೆ. ಈ ಸುದ್ದಿಯ ಕಾರಣಕ್ಕಾಗಿ ಫೋಕಸ್ ಅಲ್ಲಿ ಇತ್ತು. ನಿಯರ್ಲಿ 1% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು. ಹಾಗೆ ಕಂಪನಿಗೆ ಎಲ್ಲಿಂದ ಸಿಕ್ಕಿರೋದು ಆರ್ಡರ್ ಅಂತ ನೋಡಬಹುದು. Orders from MDL Mumbai and GRSE Kolkata, Garden Reach Builders ಹಾಗೂ MDL ಇವುಗಳಿಂದ ಸಿಕ್ಕಿರುವಂತಹ ಆರ್ಡರ್ 2323 ಕೋಟಿ for supply of base and depot spares for the missile system in Indian naval ships. Indian ನೇವಿಯಲ್ಲಿ ships ಗಳಲ್ಲಿ ಬಳಸುವಂತ ಮಿಸೈಲ್ ಸಿಸ್ಟಮ್ಸ್ ಗೆ ಸಂಬಂಧಪಟ್ಟಂತ ಸ್ಪೇರ್ಸ್ ಅನ್ನ ಸಪ್ಲೈ ಮಾಡುವಂತ ಆರ್ಡರ್. ಈ ಸುದ್ದಿಯ ಕಾರಣಕ್ಕಾಗಿ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ BEL ಅಲ್ಲಿ. ನಂತರ ಅಶೋಕ ಬಿಲ್ಡ್ಕಾನ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಇದಕ್ಕೆ ಕೂಡ ಒಂದು ಒಳ್ಳೆ ಸುದ್ದಿ ಬಂತು. ಕಂಪನಿಗೆ 1387 ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ ನ್ಯೂಸ್ ಬಂತು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಿಯರ್ಲಿ 2% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು. ನೆಕ್ಸ್ಟ್ ಕೊಚಿನ್ ಶಿಪ್ ಯಾರ್ಡ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಆಕ್ಚುಲಿ ಕಂಪನಿಗೆ ಸಂಬಂಧಪಟ್ಟಂತೆ ಯಾವುದೇ ಏನು ಸುದ್ದಿ ಬರಲಿಲ್ಲ. ಬಟ್ ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂತು. ನಿನ್ನೆ ತಾನೇ ನಾನು ಇದ್ರ ಬಗ್ಗೆ ಒಂದು ವಿಷಯನ ಕವರ್ ಮಾಡಿದ್ದೆ. ತುಂಬಾ ಜನ ಕೇಳ್ತಾ ಇದ್ರಿ, ಸ್ಟಾಕ್ ಅಲ್ಲಿ ಒಳ್ಳೆ ರಿಸಲ್ಟ್ ಬಂತು, ಆದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಿಲ್ಲ ಯಾಕೆ ಅಂತ. ನಾನು ನಿನ್ನೆ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ ಕೆಲವೊಂದು ಪಾಯಿಂಟ್ಸ್ ಅನ್ನ. ಅಂದ್ರೆ ಸ್ಟಾಕ್ ಯಾವ್ದೋ ಒಂದು ಟ್ರಿಗರ್ ಪಾಯಿಂಟ್ ಗೆ ಕಾಯ್ತಾ ಇರುತ್ತೆ, ಇವತ್ತೆಲ್ಲ ನಾಳೆ ರ್ಯಾಲಿ ಬರುತ್ತೆ, ಬರಬಹುದು, ಆದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಕಾಯ್ಬೇಕಾಗುತ್ತೆ, ಪ್ರತಿದಿನ ರ್ಯಾಲಿ ಬರೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ದೆ. ಇವತ್ತು ಖಂಡಿತ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ನಿಮ್ಗೆ. ಮೋರ್ ದೆನ್ 13% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಂಗ ನೋಡಿದ್ರೆ GRSE ನಲ್ಲಿ ಆಗ್ಲಿ ಅಥವಾ ಮಜಗಾಂವ್ ಡಾಕ್ ಆಗ್ಲಿ ಎರಡು ಕಡೆ ಏನ್ ರ್ಯಾಲಿ ಇಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಕೊಚ್ಚಿನ್ ಶಿಪ್ ಯಾರ್ಡ್ ಅಲ್ಲಿ ಇವತ್ತು ಭರ್ಜರಿ ಬೈಯಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಹುಶಃ ಸ್ಮಾರ್ಟ್ ಮನಿ ಮೂವ್ ಆಗ್ತಾ ಇರ್ಬೋದು. ಸ್ಮಾರ್ಟ್ ಮನಿ ಅಂತಂದ್ರೆ ಇನ್ಸ್ಟಿಟ್ಯೂಷನ್ಸ್ ಬೈಯಿಂಗ್ ಅನ್ನ ಶುರು ಮಾಡಿರ್ಬೋದು ಕೊಚ್ಚಿನ್ ಶಿಪ್ ಯಾರ್ಡ್ ಅಲ್ಲಿ. ಇವತ್ತಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಜೊತೆಗೆ ಹೆವಿ ವಾಲ್ಯೂಮ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಅದು ತುಂಬಾ ಇಂಪಾರ್ಟೆಂಟ್. ವಾಲ್ಯೂಮ್ಸ್ ಅಲ್ಲಿ ಅಪ್ ಆಗಿದೆ, ಹಾಗಾಗಿನೇ ಸ್ಟಾಕ್ ಕೂಡ ತುಂಬಾ ಒಳ್ಳೆ ಪ್ರಮಾಣದ ರ್ಯಾಲಿಯನ್ನ ಕೊಟ್ಟಿದೆ. ನೋಡಬಹುದು, 13.2%. ಅದರಲ್ಲೂ ಮಧ್ಯಾಹ್ನದವರೆಗೂ ನಾರ್ಮಲ್ ಪರ್ಫಾರ್ಮೆನ್ಸ್ ಇತ್ತು. 12 ಗಂಟೆ ನಂತರ ನೋಡಬಹುದು ಯಾವ ರೀತಿ ಅಪ್ ಆಗಿದೆ ಸ್ಟಾಕ್ ಅಂತ. ವಾಲ್ಯೂಮ್ಸ್ ಅಲ್ಲಿ ಹೆವಿ ರೈಸ್ ಕಂಡು ಬಂದಿದೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ಬಟ್ ಇಂಡಿವಿಜುವಲ್ ಯಾವುದೇ ರೀತಿಯ ಸುದ್ದಿ ಅಂತೂ ಇಲ್ಲಿವರೆಗೂ ಬಂದಿಲ್ಲ. ನಮಗೆ ಗೊತ್ತಾಗದಿರುವಂತಹ ಸುದ್ದಿ ಬಹುಶಃ ಇನ್ಸ್ಟಿಟ್ಯೂಷನ್ಸ್ ಏನಾದ್ರೂ ಗೊತ್ತಾಗಿರ್ಬೋದೇನೋ, ಅಥವಾ ಯಾರಿಗಾದ್ರೂ ಬಿಗ್ ಪ್ಲೇಯರ್ಸ್ ಗೆ ಗೊತ್ತಾಗಿರ್ಬೋದು. ಹಾಗಾಗಿ ಬೈಯಿಂಗ್ ಅನ್ನು ಕೂಡ ಮಾಡಿರ್ಬೋದು. ನೋಡೋಣ, ಏನಾದ್ರೂ ಹಾಗೇನಾದ್ರೂ ಇದ್ರೆ ಬಹುಶಃ ನಾಳೆ ನಾಡಿದ್ರಲ್ಲಿ ಗೊತ್ತಾಗುತ್ತೆ ಯಾವ್ದಾದ್ರು ಸುದ್ದಿ ಬರೋದಾದ್ರೆ. ಇನ್ನು ಸರ್ವೋಟೆಕ್ ರಿನ್ಯೂವಬಲ್ ನಿನ್ನೆ ಮೊನ್ನೆ ಭರ್ಜರಿ ರ್ಯಾಲಿಯನ್ನ ಕೊಟ್ಟಿತ್ತು ಸ್ಟಾಕ್. ಆಲ್ಮೋಸ್ಟ್ 2 ದಿನದಲ್ಲಿ 30% ಅಪ್ ಆಯ್ತು. ಇವತ್ತು 7% ಡಿಕ್ಲೈನ್ ಆಗಿದೆ. ಎಕ್ಸ್ಪೆಕ್ಟೆಡ್, ಯಾಕಂದ್ರೆ ಒಂದು ಒಳ್ಳೆ ರ್ಯಾಲಿಯ ನಂತರ ಪ್ರಾಫಿಟ್ ಬುಕಿಂಗ್ ಬಂದೇ ಬರುತ್ತೆ, ಶಾರ್ಟ್ ಟರ್ಮ್ ಎಕ್ಸಿಟ್ ಆಗ್ತಾರೆ. ಅದೇ ಆಗಿದೆ. ಇವತ್ತು 7% ಅಥವಾ ಅಬೌವ್ 7% ಡೌನ್ ಆಗಿದೆ ಸ್ಟಾಕ್. ಇದೆಲ್ಲ ಕಾಮನ್ ಸ್ಟಾಕ್ ಮಾರ್ಕೆಟ್ ಜರ್ನಿಯಲ್ಲಿ. ಹೇಗೆ ನಾವು ರ್ಯಾಲಿಯನ್ನ ಎಂಜಾಯ್ ಮಾಡ್ತೀವೋ ಅದೇ ರೀತಿ ಡೌನ್ ಫಾಲ್ ಅನ್ನು ಕೂಡ ನೋಡ್ಲೇಬೇಕು, ಅದನ್ನ ಬೇರ್ ಮಾಡ್ಲೇಬೇಕು. ಆಗ್ಲೇ ನಮ್ಮ ಮಾರ್ಕೆಟ್ ಜರ್ನಿ ಕಂಪ್ಲೀಟ್ ಆಗೋದು. ಅದು ಇದ್ದದ್ದೇ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.